Hi friends, welcome to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇದು ಯುಗಾದಿ ಹಬ್ಬದ ನೆಕ್ಸ್ಟ್ ಡೇ ವ್ಲಾಗು, ಹೊಸ್ತೊಡ್ಕಿನ ದಿನದ ವ್ಲಾಗು. ಸೊ ಇವತ್ತು ನಾವು ನಮ್ಮ ಅಕ್ಕರ ಮನೆಗೆ ಹೋಗ್ತಾ ಇದ್ದೀವಿ. ಸುಮಾರು ಎಂಟು ಒಂಬತ್ತು ತಿಂಗಳಾಗಿತ್ತು ನಾನು ಅಲ್ಲಿಗೆ ಹೋಗಿ. ಆಗಸ್ಟ್ ಹದಿನೈದರಲ್ಲಿ ಹೋಗಿದ್ದು ಮನಸ್ವಿ ಬರ್ತಡೇಲಿ. ಮತ್ತು ನಾನು ಹೋಗಲೇ ಇಲ್ಲ. ಇವತ್ತು ಬೆಳಗ್ಗೆನೇ ನಮ್ಮ ಭಾವ ಕೂಡ ಫೋನ್ ಮಾಡಿದರು, ನಮ್ಮ ಅಕ್ಕ ಕೂಡ ಫೋನ್ ಮಾಡಿದರು, ಬನ್ನಿ ಬನ್ನಿ ಅಂತೇಳಿ. ಅಂದರೆ ಅಲ್ಲೇನು ಮಾಡಬೇಡಿ, ಇಲ್ಲೇ ಬನ್ನಿ ಅಂತ ಕರೆದ್ರು. ನನಗೆ ಕಾಲು ನೋವಿದೆ ಭಾವ, ಬರೋಕ್ಕಾಗಲ್ಲ ಅಂತ ನಮ್ಮ ಅಕ್ಕಂಗೂ ಅಂದೆ, ನಮ್ಮ ಭಾವಂಗೂ ಅಂದೆ. ಆದ್ರೂ ಬನ್ನಿ ಅಂತ ತುಂಬ ಫೋರ್ಸ್ ಮಾಡಿದರು. ತುಂಬ ದಿವಸ ಬೇರೆ ಆಗಿತ್ತು, ತನುಗೂ ರಜಾ ಕೊಟ್ಟು ತುಂಬ ದಿನ ಆಯಿತು, ಅವಳನ್ನು ಎಲ್ಲೂ ಕರ್ಕೊಂಡೋಗಿಲ್ಲ. ಬರೀ ನಾನು ಆ ನೋವು ಈ ನೋವು ಅಂದ್ಕೊಂಡು ಪಾಪ ಅವಳಿಗೂ ಒಂಥರ ಹಿಂಸೆ ಆಗ್ತಾಯಿದೆ. ಸರಿ ಇಲ್ಲಾದರೂ ಹೋಗಿ ಬರಲಿ, ಒಂದು ಎರಡು ದಿನ ಮನಸ್ವಿ ಇದ್ದರು ಒಂದು ಜೊತೆ ಆಟ ಆಡ್ಕೊಂಡಿರ್ತಾಳಲ್ವ ಅಂತೇಳಿ ನಾನು ಕೂಡ ಮನ್ಸು ಮಾಡಿ ಹೊರಟೆ ಬೆಳಗ್ಗೆನೆ. ಈ ರೂಟ್ ಬಂದೇ ಎಂಟು ಒಂಬತ್ತು ತಿಂಗಳಾಗಿತ್ತು. ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹೋಗ್ತಾ ಇರ್ಬೇಕಾದ್ರೆ ಖುಷಿ ಖುಷಿಯಿಂದ ವ್ಲಾಗ್ ಶುರು ಮಾಡ್ಕೊಂಡು ಹೋದೆ. ಹಂಗೆ ಫುಲ್ಲು ಮನೆಯಲ್ಲೆಲ್ಲ ವ್ಲಾಗ್ ಮಾಡೋಣ ಅಂತಲೇ ಯೋಚನೆ ಮಾಡ್ಕೊಂಡು ಹೋದೆ. ಅಲ್ಲಿಗೆ ಹೋದ್ಮೇಲೆ ಏನಾಯಿತು ಅಂದರೆ, ಒಂದು ಗಾಡಿ ಇಲ್ಲಿಂದ ಹೋಗ್ತಾನೆ ಒಂದು ಎರಡು ಕಡೆ ಇಳಿಬೇಕಾದ್ರೆ ಕಾಲು ಫುಲ್ ಹಂಗೆ ಹಿಡ್ಕೊಂಡಂಗೆ ಆಗ್ಬಿಡ್ತು. ಅಂದರೆ ಏನೋ ಸ್ವಲ್ಪ ಹಣ್ಣು ಅದು ಇದು ತಾಳೋಣ ಅಂತ ಇಳಿದೆ, ಆವಾಗಲೇ ಕಾಲು ನೋವು ವಿಪರೀತ ಆಗಿತ್ತು. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ನನಗೆ ತುಂಬ ನೋವು ಜಾಸ್ತಿ ಆಗಿತ್ತು ಅಂತೇಳಿ. ವಿಪರೀತ ನೋವು ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ ನೋವು ಶುರುವಾಗ್ಬಿಡ್ತು. ನಡೆಯೋಕ್ಕಾಗಲ್ಲ, ಮೆಟ್ಲತ್ತಕ್ಕಾಗಲ್ಲ, ಆ ರೀತಿ ಆಯಿತು. ಸರಿ ಇನ್ನೇನು ಹೋಗಿದ್ದೀವಲ್ಲ ಅಂತೇಳಿ ಹಾಗೇನೆ ಅವ್ರ ಮನೆ ಇನ್ನೂ ಒಂದು ಫ್ಲೋರು, ನಮ್ಮ ಮನೆ ಥರ ಎರಡು ಫ್ಲೋರ್ ಏನು ಹತ್ತಂಗಿಲ್ಲ. ಸೊ ಒಂದೇ ಫ್ಲೋರು ಹತ್ಕೊಂಡು ಅವ್ರ ಮನೆಗೆ ಹೋದ್ವಿ. ಹೋಗಿ ನಾವೇನು ಜಾಸ್ತಿ ದಿನ ಇರೋಕ್ಕಾಗಲಿಲ್ಲ. ನಮ್ಮ ಅಕ್ಕ ಫೋನ್ ಮಾಡಿ ಎರಡು ಜೊತೆ ಮೂರು ಜೊತೆ ಬಟ್ಟೆ ತೊಗೊಬಾ, ಒಂದು ಇಲ್ಲೇ ಇರುವಂತೆ ಬಾ, ಹತ್ತು ದಿವಸ ಇಲ್ಲೇ ಇರು, ಇಲ್ಲೇ ಹಾಸ್ಪಿಟ್ಲಿಗೆ ತೋರಿಸುವಂತೆ ಅಂತೆಲ್ಲ ಅಂದ್ಲು. ಆದರೂ ನಾವಲ್ಲಿ ಜಾಸ್ತಿ ದಿನ ಇರಲಿಲ್ಲ.
ಹ್ಞೂ ಬಾಯ್ ಫ್ರೆಂಡ್ಸ್. ಧ್ರುವಂದು ಅಲ್ಲೂ ಹೋಗಿದೆ ನೋಡಿ ಫ್ರೆಂಡ್ಸ್. ಹ್ಞೂ ಮೇಲೆ ಹೋಗಿದೆ ಫ್ರೆಂಡ್ಸ್, ಮೇಲೆ ಎಲ್ಲ ಊರು ಬಾಗ್ಲಾಗಿದೆ ಇಲ್ಲಿ ನೋಡಿ. ಹ್ಞೂ ಹ್ಞೂ ಬಾಯ್ ಮನಸ್ವಿ,
ಎಲ್ಲ ಉದುರಿಸ್ಕೊ, ಹೊಸ ಬೆಳೆಸ್ಬೋದು.
ಬಾಯ್ ಯಸ್ಸು, ಬಾಯ್ ಮುರಳಿ,
ಬಾಬಾ ದೇವರೊಳ್ಳೆ
ಫೋನೇ ಇಂಪಾರ್ಟೆಂಟ್ ಇವನ್ಗೆ.
ಬಾಯ್ ಧ್ರುವಣಿ.
ಬಾಯ್ ಬಾಯ್.
ಅದೇನು ಅಲ್ಲಿಂದ ಬರ್ಬೇಕು, ಒಂದು ಬಾಡಿಗೆ ಸಿಕ್ಕಿಲ್ಲ, ರಾಪಿಡ್ ಟೈಪನ್ನ ಸಿಗ್ತವೆ.
ಹ್ಞೂ
ಆರಾಮ ಬಸ್ಸಿಗೆ ಬರೋದು ಬಿಟ್ಟು
ಹೆಸರು ನೋಡಿ, ಧ್ರುವ ಬಾಯ್ ಮಾಡ್ಬಿಟ್ಟು ಫೋನ್ ಹಿಡ್ಕೋತಿದ್ದಾನೆ.
ಅಲ್ಲಿಂದ ಶೆಕೆ ಇಲ್ಲ ಅಲ್ಲ, ಇಲ್ಲಷ್ಟು ಶೆಕೆ ಇಲ್ಲ ಅಲ್ಲ.
ಹ್ಞೂ ಇಲ್ಲಿ.
ಫ್ರೆಂಡ್ಸ್, ಅಲ್ಲಿ ನಾವು ಏನೂ ವ್ಲಾಗ್ ಮಾಡಲಿಲ್ಲ. ಬರೋ ದಿವಸ ವಾಪಸ್ಸು ಸ್ವಲ್ಪ ವ್ಲಾಗ್ ಮಾಡಿಕೊಂಡೆ. ಧ್ರುವ ವಿಡಿಯೋ ಮಾಡಿ ಅಂತ ಅಂದ ಪಾಪ. ನಾನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಹೋದಾಗ ಹೋಗಿ ಅವತ್ತಿಂದನೂ ವಿಪರೀತ ಕಾಲು ನೋವು, ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಅವ್ರ ಮನೇಲಿ ಮಲ್ಗೋಕ್ಕಾಗ್ತಾಯಿಲ್ಲ, ಎಲ್ಲೂ ಹೋಗೋಕ್ಕೂ ಆಗ್ತಾಯಿಲ್ಲ, ಆ ರೀತಿ ಆಗ್ತಾಯಿತ್ತು. ಸರಿ ನಮ್ಮ ಅಕ್ಕ ಫೋರ್ಸ್ ಮಾಡಿ ಧ್ರುವನೂ ಮನಸ್ವಿನೂ ಇರಿ ಪ್ಲೀಸ್ ಪ್ಲೀಸ್ ಅನ್ನೋ ಹೊತ್ತಿಗೆ ಒನ್ ಡೇ ಅಲ್ಲೇ ಉಳ್ಕೊಂಡ್ವಿ. ಅಂದರೆ ಅವತ್ತು ಹೋಗಿದ್ದ ದಿವಸನೂ ಉಳ್ಕೊಂಡು, ಅದ್ರ ನೆಕ್ಸ್ಟ್ ಡೇ ಕೂಡ ಉಳ್ಕೊಂಡು, ಅದ್ರ ನೆಕ್ಸ್ಟ್ ಡೇ ಬಂದು ಅಂದರೆ ವೆಡ್ನೆಸ್ಡೇ ಥರ್ಸ್ಡೇ ಅಲ್ಲೇ ಇದ್ವಿ. ಫ್ರೈಡೇ ವಾಪಸ್ ಬಂದ್ವಿ ನಾವು. ವಾಪಸ್ ಬಂದಾದಮೇಲೆ ನಾನು ಹೇಳಿದ್ನಲ್ವ, meesho ಇಂದ ಡ್ರೆಸ್ಸು ತನಗೊಂದು ಗೌನ್ ಥರ ಆರ್ಡ್ರ್ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಒಂದು ಟೀ ಶರ್ಟ್ ಆರ್ಡ್ರ್ ಮಾಡಿದ್ದೆ. ಹಬ್ಬ ಮುಗಿದ್ಮೇಲೆ ಬಂದಿದೆ. ಸೊ ನಾವಲ್ಲಿ ಅಕ್ಕರ ಮನೇಲಿದ್ದಾಗಲೇ ಫೋನ್ ಮಾಡಿದ್ರು. ನಾನು ಆಲ್ರೆಡಿ ಅಮೌಂಟ್ ಪೇ ಮಾಡಿದ್ದೆ, ಹಾಗಾಗಿ ಓನರ್ಗೆ ಇಸ್ಕೊಳ್ಳೋದಕ್ಕೆ ಹೇಳಿದ್ದೆ ಈ ಡ್ರೆಸ್ಸನ್ನು ಇದನ್ನು ಟೀ ಶರ್ಟ್ನು. ಅವರು ಇಸ್ಕೊಂಡು ಇಟ್ಕೊಂಡಿದ್ರು. ನೋಡಿ ಈ ರೀತಿಯಾಗಿದೆ. ಸ್ವಲ್ಪ ದೊಡ್ಡ ಸೈಜೇ ತೊಗೊಬಿಟ್ಟೆ ಅಂತ ಅನ್ನಿಸ್ತು. ಲಾಂಗ್ ಇತ್ತು ಗೌನು. ತನು ಯಾಕಮ್ಮ ಇಷ್ಟು ದೊಡ್ಡದನ್ನ ಆರ್ಡ್ರ್ ಮಾಡಿದೆ ಅನ್ ಅಂತಂದ್ಲು. ಸ್ಮಾಲ್ ಸೈಜ್ ಬೇಡ ಅಂತೇಳಿ ಮೀಡಿಯಮ್ ಆರ್ಡ್ರ್ ಮಾಡಿದ್ದೆ ನಾನು. ಮೀಡಿಯಮ್ಮು ಕೂಡ ಸ್ವಲ್ಪ ದೊಡ್ಡ ಸೈಜಲ್ಲೇ ಇತ್ತು, ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿತ್ತು. ಇಷ್ಟ ಆಯಿತು ನನಗಂತೂ. ನೋಡಿ ಇಷ್ಟು ಲಾಂಗ್ ಗೌನ್ ಥರ ಇದೆ. ಹಾಗೆ ಅದಕ್ಕೆ ಒಂದು ಬೆಲ್ಟ್ ಕೂಡ ಬಂದಿತ್ತು. ನನ್ನ ಹಸ್ಬೆಂಡ್ಗೂ ಕೂಡ ಒಂದು ಟೀ ಶರ್ಟನ್ನು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಹಬ್ಬ ಮುಗಿದ ಮೇಲೇ ಬಂತು. ಸೊ ನಾನು ಏನು ಮಾಡಿದೆ ಅಂದರೆ ಒಂದು ಫೈವ್ ಡೇಸು ಫೋರ್ ಡೇಸ್ ಇದೆ ಅನ್ನೋಂಗೆ meeshoದಲ್ಲಿ ಆರ್ಡ್ರ್ ಮಾಡಿದೆ. ಅಂದರೆ ಕಾಲು ನೋವು ಜಾಸ್ತಿ ಆಗ್ತಾಯಿದೆ, ಹೋಗೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ನಾನು ಆರ್ಡ್ರ್ ಮಾಡಿದೆ. ಹಂಗಾಗಿ ಸ್ವಲ್ಪ ಲೇಟಾಗಿ ಬಂತು. ಹಂಗೆ ಬರಲಿಲ್ವಲ್ಲ ಇದು ಅಂತೇಳ್ಬಿಟ್ಟು ನಾನು ಹಬ್ಬದ ಹಿಂದಿನ ದಿನ ಹೋಗ್ಬಿಟ್ಟು ಫೋರ್ ಬ್ಲಾಕಲ್ಲಿ ಟೀ ಶರ್ಟು, ತನುಗೆ ಡ್ರೆಸ್ಸು, ಅದೇ ಕುರ್ತಿ ಮತ್ತು ಅದನ್ನೆಲ್ಲ ತೊಗೊಂಡು ಬಂದಿದ್ದೆ. ಚೆನ್ನಾಗಿತ್ತು ಟೀ ಶರ್ಟ್, ಅದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಗೌನ್ ಕೂಡ ಚೆನ್ನಾಗಿದೆ. ನಿಮ್ಗೆ ಬೇಕಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಂದರೆ ಪರ್ಚೇಸ್ ಮಾಡ್ಬೋದು. ಡಬಲ್ ಎಕ್ಸ್ ಎಲ್ಲಲ್ಲಿ ನನ್ನ ಹಸ್ಬೆಂಡ್ಗೆ ಗ್ರೇ ಕಲರು ಮತ್ತು ರೆಡ್ ಕಲರು ತುಂಬ ಚೆನ್ನಾಗಿದೆ ಟೀ ಶರ್ಟ್ ಕ್ವಾಲಿಟಿ, ನಂಗೆ ತುಂಬ ಇಷ್ಟ ಆಯಿತು. ಲಿಂಕ್ ಹಾಕಿರ್ತೀನಿ, ಯಾರಾದರೂ ಬೇಕಂದರೆ ತೊಗೋಬೋದು. ಹಾಗೆ ಅದಕ್ಕೆ ಬೆಲ್ಟ್ ಬಂದಿತ್ತು ಗೌನ್ಗೆ, ಆ ಬೆಲ್ಟ್ ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿತ್ತು. ತನಗೂ ಡ್ರೆಸ್ ಇಷ್ಟ ಆಯಿತು. ಸೊ ಮತ್ತೆ ನಾನು ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಆಲ್ರೆಡಿ ನನಗೆ ಇಷ್ಟೊತ್ತಿಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು, ಫುಲ್ಲು ಜ್ವರ, ತಲೆನೋವು ಎಲ್ಲ ಆಗಿತ್ತು. ಅಕ್ಕನ ಮನೇಲಿ ತುಂಬ ಫೋರ್ಸ್ ಮಾಡಿದ್ರು ನಮ್ಮ ಭಾವನ ಕೂಡ, ಇಲ್ಲೇ ಇರಿ, ಇಲ್ಲಿಂದನೇ ಫಿಸಿಯೋಥೆರಪಿ ಮಾಡ್ಕೊಳ್ಳಿ, ಇಲ್ಲೇ ಗೊತ್ತಿರೋ ಡಾಕ್ಟ್ರಿಗೆಲ್ಲ ಹೇಳ್ತೀನಿ, ಇಲ್ಲೇ ಹೋಗಿ ಅಂತ ತುಂಬ ಸಜೆಸ್ಟ್ ಮಾಡಿದರು. ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಭಾವ, ಇಲ್ಲೆಲ್ಲ ನೋಡ್ಕೊಂಡಾದ್ಮೇಲೆ ಆಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದೆ. ಇದು ಭಾನುವಾರದ ವ್ಲಾಗು. ಭಾನುವಾರ ಬೆಳಗ್ಗೆ ಸುಮಾರು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಹೋಗ್ಬಿಟ್ಟು ನನ್ನ ಹಸ್ಬೆಂಡು ಒಂದು ನಾಲ್ಕು ಕಾಲು ಹಾಗೆಯೇ ಒಂದು ಕಾಲು ಕೆ ಜಿಯಷ್ಟು ಕೈಮಾ ಅದಷ್ಟು ತೊಗೊಂಬಂದಿದ್ರು. ನನ್ನ ಹಸ್ಬೆಂಡ್ಗೆ ಕೈಮಾ ಅಂದರೆ ತುಂಬ ಇಷ್ಟ. ಈ ಕಾಲನ್ನ ಕುರಿ ಕಾಲಿದು, ಕುರಿ ಕಾಲಲ್ಲ ಸಾರಿ ಮೇಕೆ ಕಾಲು. ನೀವು ಕುರಿ ಕಾಲು ಮೇಕೆ ಕಾಲು ಯಾವುದಾದ್ರೂ ತೊಗೊಬಂದು ಸೂಪ್ ಮಾಡ್ಕೋಬೋದು. ಕಾಲು ನೋವು ಸೊಂಟ ನೋವಿಗೆಲ್ಲ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ನನ್ನ ಹಸ್ಬೆಂಡು ನನಗೆ ಜಾಸ್ತಿ ಕಾಲು ನೋವು ಸೊಂಟ ನೋವು ಇರೋದ್ರಿಂದ ತೊಗೊಂಬಂದಿದ್ರು, ಇದನ್ನು ಸೂಪ್ ಮಾಡೋಣ ಅಂತೇಳಿ. ಅಲ್ಲೇ ನೀಟಾಗಿ ಎಲ್ಲ ಸುಟ್ಬಿಟ್ಟು ಕ್ಲೀನ್ ಮಾಡಿ ಎಲ್ಲ ಕೊಡ್ತಾರೆ, ಕಟ್ ಮಾಡಿ ಎಲ್ಲ ಕೊಡ್ತಾರೆ. ಬೇಕಂದರೆ ಉದ್ದುದ್ದಕ್ಕೆ ಕಟ್ ಮಾಡ್ತಾರೆ, ಇಲ್ಲ ಸಣ್ಣ ಕಟ್ ಮಾಡಿಸ್ಕೊಂಡು ತರ್ಬೋದು. ನನ್ನ ಹಸ್ಬೆಂಡ್ ಸಣ್ಣ ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು. ಚೆನ್ನಾಗಿ ಮನೆಯಲ್ಲೊಂದು ಮೂರ್ನಾಲ್ಕು ಸತಿ ತೊಳೆದು ಅವರೇ ರೆಡಿ ಮಾಡಿ ಎಲ್ಲ ಇಟ್ಟಿದ್ದಾರೆ.
ಇವಾಗ ಅದು ಸೂಪನ್ನ ಅವರೇ ಮಾಡ್ತಾಯಿದ್ದಾರೆ. ನಾನು ಅಪರೂಪಕ್ಕೆ ಮಾಡ್ತಾಯಿದ್ದೀವಲ್ವ, ಹಂಗಾಗಿ ನಾನು ವೀಡಿಯೋ ಶೂಟ್ ಮಾಡಿಕೊಂಡೆ. ಸೂಪ್ ಮಾಡೋದಕ್ಕೀಗ ಇಲ್ಲೊಂದು ಪ್ಯಾನನ್ನು ಇಟ್ಕೊಂಡು ಒಂದು ಅರ್ಧ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕಿರೋದು. ಸ್ವಲ್ಪ ಎಣ್ಣೆ ಹಾಕಿ ಒಂದು ಚಕ್ಕೆ, ಒಂದೇ ಒಂದು ಏಲಕ್ಕಿ, ಒಂದು ಮೂರು ಲವಂಗ ಹಾಕಿದ್ದೀನಿ. ಹಾಗೆಯೇ ಧನಿಯಾ ಕಾಳಿದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅರ್ಧದಿಂದ ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳಿದೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸಿದೆ, ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಹಾಗೆ ಒಂದು ಮೂರು ಹಸಿರು ಮೆಣಸಿಕಾಯಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ ಅಷ್ಟೇ ಇದು, ಒಂದು ಅರ್ಧ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಈಗ ಫ್ರೈ ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡು. ಇದು ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದು ಸಲ ನೀಟಾಗೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಈ ಸ್ವಲ್ಪ ತಣ್ಣಗೆ ಮಾಡ್ಕೊಂಬಿಟ್ಟು ಇದನ್ನು ನುಣ್ಣಗೆ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋದಷ್ಟೇ. ಚಿಕ್ಕ ಬ್ಲೆಂಡರ್ ಜಾರಲ್ಲಿ ಈಗ ಹಾಕ್ಬಿಟ್ಟು ಅದಕ್ಕೆ ಒಂದು ಬೆಳ್ಳುಳ್ಳಿ, ಒಂದು ಒಂದು ಆರೇಳು ಇಲ್ಕು ಬೆಳ್ಳುಳ್ಳಿ, ಒಂದು ಒಂದು ಇಂಚಷ್ಟು ಶುಂಠಿ ಇಷ್ಟನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನುಣ್ಣಗೀಗ ಪೇಸ್ಟ್ ಮಾಡ್ಕೊತಾ ಇದ್ದೀವಿ ಬ್ಲೆಂಡರಲ್ಲಿ. ಪೇಸ್ಟ್ ಮಾಡ್ಕೊಂಡಾದಮೇಲೆ ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಎಣ್ಣೆ ಜಾಸ್ತಿ ಹಾಕಲ್ಲ, ಒಂದು ಸ್ವಲ್ಪನೇ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕಿದ್ದೀವಿ. ಯಾಕಂದರೆ ಇದು ಕಾಲು ಸೂಪು ಎಲ್ಲ ಬಿಟ್ಕೊಳ್ಳುತ್ತಲ್ವ, ಜಾಸ್ತಿ ಜಿಡ್ಡು ಅನಿಸ್ಬಿಡುತ್ತೆ. ಎಣ್ಣೆನೂ ಜಾಸ್ತಿ ಹಾಕ್ಬಿಟ್ರೆ ಅಲ್ಲಿ ನಮಗೆ ಕುಡಿಯೋದಕ್ಕಾಗೋದಿಲ್ಲ. ಹಾಗಾಗಿ ಎಣ್ಣೆ ಕಮ್ಮಿ ಹಾಕಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇವಾಗ ಇದೇನು ಕಾಲಿದೆ ನೋಡಿ, ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರೋದು. ಫ್ರೈ ಮಾಡ್ಕೊತಾ ಇದ್ದೀವಿ ಈ ಥರ ನೀಟಾಗಿ. ಅದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಹಾಗೆಯೇ ಸ್ವಲ್ಪ ಅರಿಶಿಣನ ಹಾಕ್ಬಿಟ್ಟು ಚೆನ್ನಾಗೀಗ ಮಿಕ್ಸ್ ಮಾಡಿ ಅಂದರೆ ಫ್ರೈ ಮಾಡ್ತಾಯಿದ್ದೀವಿ. ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು ಫ್ರೆಂಡ್ಸ್. ಇದು ಹೋಟ್ಲುಗಳಲ್ಲೆಲ್ಲ ಸಾಮಾನ್ಯ ಸಿಗುತ್ತೆ, ಮನೆಯಲ್ಲೇ ನಾವೇ ಫ್ರೆಶಾಗಿ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ಹೋದರೆ ಕಾಳುಗಳು ಸಿಗುತ್ತೆ, ಬೇಗ ಕುರಿ ಕಟ್ ಮಾಡಿರ್ತಾರಲ್ವ, ಹಂಗಾಗಿ. ಸೊ ಇವಾಗ ರುಬ್ಬಿಟ್ಕೊಂಡಂಥ ಮಸಾಲೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಬ್ಲೆಂಡರ್ ಜಾರ್ಗೆ ನೀರು ಕೂಡ ಹಾಕಿ ಮಿಕ್ಸ್ ಮಾಡಿ ಮತ್ತು ಫ್ರೈ ಮಾಡ್ತಾಯಿದ್ದೀವಿ. ಇವಾಗ ನಾವು ಇದಕ್ಕೆ ಒಂದು ನಾಲ್ಕು ಕಾಲಿದೆ ಅಲ್ವಾ, ಒಂದು ನಾಲ್ಕು ನಾಲ್ಕೂವರೆ ಗ್ಲಾಸಷ್ಟು ಆಗುವಷ್ಟು ಐದು ಗ್ಲಾಸ್ ನೀರು ಹಾಕಿದ್ದೀವಿ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ಅದು ಸ್ವಲ್ಪ ಎಲ್ಲ ಕುದ್ದಾದಮೇಲೆ ಒಂಚೂರು ನಾಲ್ಕು ಗ್ಲಾಸ್ ಆಗುತ್ತೆ ಬೆಂದಾದಮೇಲೆ, ಹಂಗಾಗಿ ಒಂದು ಐದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀವಿ. ಹಾಕ್ಬಿಟ್ಟು ಈಗ ಕುದಿಯೋದಕ್ಕೆ ಇಟ್ಟಿದ್ದೀವಿ. ಸ್ವಲ್ಪ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀವಿ. ಇಷ್ಟೇ ಸಾಕಾಗುತ್ತೆ. ನಾವು ಸೂಪ್ ಮಾಡ್ಕೋತೀವಿ ಅಂದರೆ ಇಷ್ಟೇ ಸಾಕು, ಬೇರೆ ಇನ್ನೇನು ಎಕ್ಸ್ಟ್ರಾ ಹಾಕುವಂಥ ಅವಶ್ಯಕತೆ ಇಲ್ಲ. ನೀವು ಈ ಥರ ಬೇಕಾದರೆ ಹಾಕ್ಕೋಬೋದು, ಹಂಗೆ ಡೈರೆಕ್ಟಾಗಿ ಕುಟ್ಟಿ ಒಗ್ಗರಣೆ ಮಾಡಿಕೊಂಡು ಡೈರೆಕ್ಟಾಗಿ ನೀವು ಕಾಲು ಹಾಕ್ಬಿಟ್ಟು ಮಾಡ್ಬೋದು, ಆ ಥರನೂ ಮಾಡ್ಕೋಬೋದು. ಫಸ್ಟೇ ಫ್ರೈ ಮಾಡ್ಕೋಬೇಕಂತ ಏನಿಲ್ಲ. ಈ ಕಡೆ ವಿಷಲ್ ಹಾಕೋದಕ್ಕೆ ಇಟ್ಬಿಟ್ಟು ಈ ಕಡೆ ಕೈಮಾ ತೊಗೊಬಂದಿದ್ರಲ್ವ, ಅದಕ್ಕೆಲ್ಲ ಮಸಾಲ ರೆಡಿ ಮಾಡ್ಕೊಂಡಿದ್ದೀವಿ. ಆ ಮಸಾಲಗಳನ್ನ ಕೂಡ ಫ್ರೈ ಮಾಡ್ಕೊತಾ ಇದ್ದೀವಿ. ಮಸಾಲ ಫ್ರೈ ಮಾಡಿಕೊಂಡು ಕೈಮಾ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇವಾಗ ಸ್ವಲ್ಪ ಎಣ್ಣೆ ಹಾಕಿ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಚಕ್ಕೆ ಒಂದು ಒಂದೂವರೆ ಇಂಚಷ್ಟು ಚಕ್ಕೆ, ಲವಂಗ ಒಂದು ನಾಲ್ಕೈದು ಲವಂಗ, ಹಾಗೆಯೇ ಒಂದು ದೊಡ್ಡ ಸೈಜ್ದು ಈರುಳ್ಳಿ, ಹಾಗೆಯೇ ಒಂದು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀವಿ. ಈಗ ಚೆನ್ನಾಗೀಗ ಫ್ರೈ ಆಗ್ತಾಯಿದೆ. ಫ್ರೈ ಮಾಡಿ ಈ ಥರ ಕೈಮಾ ಸಾಂಬಾರು, ಮಟನ್ ಸಾಂಬಾರೆಲ್ಲ ಮಾಡಿದರೆ ಸಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಂಗಾಗಿ ಕೈ ಫ್ರೈ ಮಾಡ್ಕೋಬೇಕು. ಈಗ ಒಂದು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡು ಟೊಮೆಟೊ ಒಂದು ಮೂರು ಟೊಮೆಟೊ, ಚಿಕ್ಕ ಚಿಕ್ಕ ಮೂರು ಟೊಮೆಟೊ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಟೊಮೆಟೊ ದೊಡ್ಡದಾದರೆ ಒಂದರಿಂದ ಒಂದೂವರೆ ಹಾಕ್ಕೋಬೋದು, ಚಿಕ್ಕದಾಗಿದ್ದರೆ ಆಗಿರೋದ್ರಿಂದ ನನ್ನ ಹಸ್ಬೆಂಡ್ ಮೂರು ಹಾಕ್ಕೊಂಡವ್ರೆ. ಸ್ವಲ್ಪ ಇವಾಗ ಫ್ರೈ ಮಾಡ್ಕೋತಾ ಇದ್ದೀವಿ. ಮಸಾಲೆ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿ ಕೂಡ ಹಾಕ್ತಾಯಿದ್ದೀವಿ. ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋದಷ್ಟೇ. ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ಅಷ್ಟೇ. ಚೆನ್ನಾಗೀಗ ಒಂದು ಸತಿ ಎಲ್ಲ ಫ್ರೈ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ತಾಯಿದ್ದೀವಿ. ಇದೆಲ್ಲ ತಣ್ಣಗಾದಮೇಲೆ ರುಬ್ಬಬೇಕು. ಅಷ್ಟರಲ್ಲಿ ವಿಷಲ್ ಕೂಡ ಆಯಿತು. ಕಾಲು ಸೂಪಲ್ಲಿ ಕಾಲು ಚೆನ್ನಾಗಿ ಬೇಯಬೇಕಂದ್ರೆ ಒಂದು ಏಳರಿಂದ ಎಂಟು ವಿಷಲ್ ಹಾಕಿ ಹಾಕಿಸ್ಬೇಕು. ಈಗ ತಣ್ಣಗಿಟ್ಟಿದ್ದ ಮಸಾಲೆಗಳನ್ನೆಲ್ಲ ಜಾರಲ್ಲಿ ಹಾಕ್ಕೊಂಡು ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್, ಖಾರಕ್ಕೆ ತಕ್ಕಾಗಿ ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಪೌಡರ್, ಹಾಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದನ್ನು ರುಬ್ಕೊಂಡು ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅದೇ ಜಾರಲ್ಲಿ ಈಗ ಸ್ವಲ್ಪ ಹುರ್ಗಡ್ಲೆ ಹಾಕಿ, ಹಾಗೆಯೇ ಕೈಮಾ ನೀಟಾಗಿ ಎಲ್ಲ ಅಲ್ಲಿ ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸೋಸ್ಕೊಂಡು ಇಟ್ಕೊಂಡಿದ್ದೀವಿ. ಸ್ವಲ್ಪ ಹುರ್ಗಡ್ಲೆ ಹಾಕಿದ್ವಲ್ಲ, ಅದನ್ನು ಫಸ್ಟ್ ಒಂಚೂರು ರುಬ್ಕೊಂಡಿದ್ವಿ. ರುಬ್ಕೊಂಡಾದ್ಮೇಲೆ ಈಗ ಕೈಮಾ ಹಾಕಿದ್ದೀವಿ. ಕೈಮಾ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ಇದಕ್ಕೆ ಬೇಕಾದ್ರೆ ಸ್ವಲ್ಪ ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಬೋದು. ಬಟ್ ಜಸ್ಟ್ ಹುರ್ಗಡ್ಲೆ ಎಲ್ಲ ಹಾಕಿ ಮಾತ್ರ ನನ್ನ ಹಸ್ಬೆಂಡು ಸ್ವಲ್ಪ ಮಸಾಲ ಜಾರಲ್ಲೇ ಹಾಕ್ತಾಯಿದ್ದಾರಲ್ವ, ಹಂಗಾಗಿ ಇದು ಮಾಡಿದರು. ಈ ಬ್ಲೆಂಡರು ಈ ಥರ ಕೈಮಾ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ, ಕೈಮಾ ಎಲ್ಲ ರುಬ್ಕೊಳ್ಳೋದಕ್ಕೆ. ನನ್ನ ಹಸ್ಬೆಂಡ್ ಇವಾಗ ರುಬ್ಬಿಟ್ಟು ನೋಡಿ ಈಗ ಉಂಡೆ ಮಾಡಿ ಇಡ್ತಾ ಇದ್ದಾರೆ ಕೈಮಾಗಳನ್ನ. ನಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳೋದು. ಇದನ್ನ ಹಾಗೇ ತವಾ ಮೇಲೆ ಇಟ್ಬಿಟ್ಟು ಫ್ರೈ ಮಾಡಿದ್ರೂ ಸಖತ್ತಾಗಿರುತ್ತೆ. ಸುಮಾರು ನೋಡಿ ಒಂದು ಹತ್ತು ಹನ್ನೊಂದು ಉಂಡೆ ಆಗಿದೆ. ಇವಾಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಹಾಗೆಯೇ ಈರುಳ್ಳಿ ಹಾಕಿದ್ದಾರೆ. ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದಾರೆ. ಅರ್ಧ ಈರುಳ್ಳಿ ಹಾಕಿ ಫ್ರೈ ಮಾಡಿ ಈಗ ರುಬ್ಬಿಟ್ಕೊಂಡಂಥ ಮಸಾಲೆ ಏನಿದೆ ನೋಡಿ, ಆ ಮಸಾಲೆನ ಹಾಕಿದ್ದಾರೆ.
ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ನೀರನ್ನು ಅಂದರೆ ನೋಡ್ಕೊಂಬಿಟ್ಟು ಕನ್ಸಿಸ್ಟೆನ್ಸಿ ತಕ್ಕಾಗಿ ನೀರು ಹಾಕ್ಕೋಬೇಕು. ತುಂಬ ಗಟ್ಟಿ ಮತ್ತು ತುಂಬ ತೆಳು ಅಲ್ಲದೆ ಒಂದು ಮೀಡಿಯಮಲ್ಲಿ ಮಾಡ್ಕೋಬೇಕು. ಇಷ್ಟು ಮಾಡ್ಕೊಂಡಿದ್ದಾರೆ. ಅದು ಕೈಮಾ ಎಲ್ಲ ಬೆಂದು ಕುದಿಬೇಕಾದ್ರೆ ಕರೆಕ್ಟ್ ಕನ್ಸಿಸ್ಟೆನ್ಸಿ ಬರುತ್ತೆ. ಸ್ವಲ್ಪ ಉಪ್ಪು ಬೇಕಿತ್ತು, ಹಂಗಾಗಿ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು ಉಪ್ಪು ಹಾಕಿದ್ದಾರೆ. ಕೈಮಾಗೂ ಉಪ್ಪು ಹಾಕಿರ್ತೀವಲ್ವ, ನೋಡ್ಕೊಂಬಿಟ್ಟು ಉಪ್ಪು ಹಾಕಬೇಕು. ಹಾಗೆ ಈಗ ಕೈಮಾ ಉಂಡೆಗಳು ಸಾಂಬಾರು ಕುದಿ ಬರ್ತಾ ಇರುತ್ತಲ್ವ, ಕುದ್ದಿದೆ ಅನ್ನುವಾಗ ನಾವು ಈ ಉಂಡೆಗಳನ್ನ ನಿಧಾನವಾಗಿ ಈ ಸಾಂಬಾರಲ್ಲಿ ಹಾಕಬೇಕು. ಸಾಂಬಾರಲ್ಲಿ ಹಾಕ್ಬಿಟ್ಟು ಬೇಯಿಸಬೇಕು. ಒಂದು ಸಣ್ಣ ಉರಿಯಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ನಿಮಿಷನಾದರೂ, ಒಂದು ಕಾಲು ಗಂಟೆ ಅಂತಲೇ ಅಂದ್ಕೊಳ್ಳಿ, ಅಷ್ಟಾದ್ರೂ ನಾವು ಬೇಯಿಸಬೇಕಾಗುತ್ತೆ. ಚೆನ್ನಾಗಿ ಬೇಯಿಸಬೇಕು, ನೋಡಿಕೊಂಡು ಬೇಯಿಸ್ಕೊಳ್ಳಿ. ಒಂದೊಂದು ಸತಿ ಒಂದು ಕಾಲು ಗಂಟೆನೂ ಆಗುತ್ತೆ, ಒಂದು ಇಪ್ಪತ್ತು ನಿಮಿಷನೂ ಆಗುತ್ತೆ. ಮುಚ್ಚಳ ಮುಚ್ಚಿ ಈಗ ಬೇಯಿಸಿದ್ದಾರೆ ನನ್ನ ಹಸ್ಬೆಂಡು. ಇಲ್ಲಿ ಸೂಪು ಕೂಡ ಒಂದು ಎಂಟು ವಿಷಲ್ ಆಗಿದೆ. ಲಾಸ್ಟ್ ಲಾಸ್ಟಲ್ಲಿ ಅದು ಸ್ವಲ್ಪ ಉಕ್ಕೊಂಡು ಬಂದುಬಿಡುತ್ತೆ ನಾವು ವಿಷಲ್ ಹಾಕ್ಸ್ಬೇಕಾದ್ರೆ. ಹಂಗಾಗಿ ಸ್ಟವ್ ಕುಕ್ಕರ್ ಮೇಲೆಲ್ಲ ಸ್ವಲ್ಪ ಇದಾಗಿದೆ ನೋಡಿ. ಸೂಪ್ ಸೂಪರಾಗಿ ರೆಡಿಯಾಗಿದೆ ನೋಡಿ. ಎಷ್ಟೆಲ್ಲ ಅದರಲ್ಲಿರೋ ಸೂಪೆಲ್ಲ ಬಿಟ್ಕೊಂಡಿದೆ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು, ಆರೋಗ್ಯಕ್ಕೆ ಸಖತ್ತು ಒಳ್ಳೆಯದು. ಕಾಲು ನೋವು, ಸೊಂಟ ನೋವು ಆ ಥರ ಎಲ್ಲ ಬರಲ್ಲ. ನಾವು ಇದನ್ನು ಅಟ್ಲೀಸ್ಟು ಒಂದು ತಿಂಗಳಲ್ಲಿ ಒಂದು ಎರಡು ಸತಿನಾದರೂ ತಿಂತಾಯಿದ್ರೆ, ಈ ಸೂಪನ್ನು ಕುಡಿತಾ ಇದ್ದರೆ ತುಂಬಾ ಒಳ್ಳೆಯದು. ಎಲ್ಲ ಇವಾಗ ಎತ್ತಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ನಾನು, ತನು, ಹಸ್ಬೆಂಡು ಮೂರು ಜನ ಒಂದು ಮೂರು ಗ್ಲಾಸಷ್ಟು ಈ ಸೂಪನ್ನ ಕುಡಿದ್ವಿ. ನೋಡಿ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಬೇಕು. ಹಾಗಾಗಿ ನಾನು ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ತುಂಬಾ ಚೆನ್ನಾಗಿ ಸೂಪು ಎಲ್ಲ ರೆಡಿ ಆಯಿತು ನೋಡಿ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಟ್ರೈ ಮಾಡಿ. ಇದನ್ನು ಸಾಂಬಾರು ಕೂಡ ಮಾಡಿ ತಿನ್ಬೋದು. ಸೂಪ್ ಇಷ್ಟ ಇಲ್ಲ ಅನ್ನೋರು ಸೂಪ್ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ಈಗ ಒಂದು ಇಪ್ಪತ್ತು ನಿಮಿಷ ಆಗೋಕ್ಕಾಗಿದೆ, ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ. ಇವಾಗ ಚೆಕ್ ಮಾಡ್ತಾಯಿದ್ದೀವಿ. ಕೈಮಾ ಕೂಡ ತುಂಬ ಚೆನ್ನಾಗಿ ಅದು ಕೂಡ ಬೆಂದಿದೆ. ಸಾಂಬಾರು ಸಖತ್ ಚೆನ್ನಾಗಿ ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಸೊ ನಾನು ಇವತ್ತು ಹಾಗೆಯೇ ವಿಡಿಯೋ ಹಿಡ್ದು ನಿಮಗೆ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.